ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಗಾದೆಗಳನ್ನು ನೋಡೋಣ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವಂಥ ಒಂದು ಮಾತಿದೆ. ಅದೇ ರೀತಿ ಇಲ್ಲಿ ನಾವು ಗಾದೆಗಳನ್ನು ನೋಡೋಣ ಬನ್ನಿ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು. ಕೂತು ಉಣ್ಣುವವನಿಗೆ ಕುಡುಕೆ ಒಂದು ಸಾಲದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ತಾಳಿದವನು ಬಾಳಿಯಾನು. ಕುಂಬಾರನಿಗೆ ವರ್ಷ, ಡೊಣ್ಣೆಗೆ ನಿಮಿಷ. ಮಾಡಿದ್ದುಣ್ಣೋ ಮಹಾರಾಯ. ಹಾಳಾಗಿ ದುಡಿ, ಅರಸನಾಗಿ ಉಣ್ಣು. ಅತಿಯಾಸೆ ಗತಿಗೇಡು. ಮನಸ್ಸಿದ್ದರೆ ಮಾರ್ಗ. ಹೊತ್ತು ಕಳೆದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು.